ಮುಖ್ಯ ಅತಿಥಿಯಾಗಿ ಅರ್ಜುನ್ ಪಾಟೀಲ್ ಸರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಾರ್ಪೊರೇಟರ್ ಹುಬ್ಬಳ್ಳಿ ಅವ್ರಿಗೂ ಕೂಡ ಈ ಸಂಘದ ವತಿಯಿಂದ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಸಲೀಂ ಹಾಗೂ ಅದೇ ರೀತಿ ಶಫಿ ಯಾದಗಿರಿ ಅವರಿಗೂ ಕೂಡ, ಶಫಿ ಯಾದಗಿರಿ ಅವರು ಕೂಡ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೊಡ್ತೇನೆ. ಹಾಗೂ ರಾಜಾ ಸರ್ ನದಾಫ್ ಅವರು ಕೂಡ ನಮ್ಮ ಸಂಘದ ವತಿ ವತಿಯಿಂದ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಗುರು ಬೆಂಗೇರಿ ಸಂಘದ ವತಿಯಿಂದ ಸ್ವಾಗತ ಕೊಡ್ತೇನೆ. ರೇಷ್ಮಾ ಶೇಖ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಹಾಗೂ ಪ್ರಿಯಾಂಕಾ ಹೊಂದಿ, ಮಹಿಳಾ ಕಾರ್ಮಿಕ ಅಧ್ಯಕ್ಷ ಗುಲಾಮ್ ಗೌಸ್ ಗೌಳಿ ಅವರಿಂದ ರಾಜಾ ನದಾಫ್ ಅವರು.
उठू नको, बैठो.
ಎಲ್ಲರಿಗೂ ಸಂಘದ ವತಿಯಿಂದ ತುಂಬ ಹೃದಯದ ವಂದನೆಗಳು. ಈಗ ಮತ್ತೊಮ್ಮೆ ಮುಗಿದೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸ್ಪೆಷಲ್ thanks ಹೇಳ್ತಾರೆ. ಒಮ್ಮೆ ಜೋರಾಗಿ ಚಪ್ಪಾಳೆ. ತುಂಬ ಹೃದಯದ ವಂದನೆಗಳು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಈ ಒಂದು ಸಂಘದ ನೇತೃತ್ವ ಮತ್ತು ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ರಾಷ್ಟ್ರ ಮಟ್ಟಕ್ಕೆ ಹೆಸರು ಆಗೋಂಗೆ ಈ ಒಂದು ಸಂಘಟನೆ ಆಗ್ಲಿ ಅಂತ ಈ ಒಂದು ಶುಭ ಸಂದರ್ಭಕ್ಕೆ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
शुक्रिया, बहुत बहुत। मुझे बहुत उम्मीद है कि तुम्हारी दुआएं मुझे साथ देंगी इंशाल्लाह। तुम्हारे दुआओं के साथ मुझे बहुत कुछ करना है। आप कुछ मत कीजिए, सिर्फ दुआ दीजिए बस।
अल्लाह ताला आपको कामयाब करे। अल्लाह ताला ये कोशिश करें आपको अल्लाह ताला और इससे ज़्यादा
बहुत बहुत शुक्रिया। ಅದೇ ರೀತಿ ವೇದಿಕೆಯ ಈ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು ಅರ್ಜುನ್ ಸರ್ ನಮ್ಮ ಕಾರ್ಯಕ್ರಮ.
ಈ ಕಡೆ ಹಾ.
ಅದೇ ರೀತಿ ಸನ್ಮಾನ ಕೂಡ. ತುಂಬಾ ಶ್ರಮಪಟ್ಟು ಈಗ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಮಾಡಿ ಮಾಡಲಿಕ್ಕೆ ಕಾರಣರಾದಂತ ಪ್ರಿಯಾಂಕ್ ದೊಂಡಿ ಅವರು.
जो भी काम है हमारे ऑफिस की तरफ से, हमारी यूनिट की तरफ से आकर हमारा जो भी हमारे से हो सकता है उसका आप फायदा लेने की कोशिश करें।
ನಮಸ್ಕಾರ. ಇವತ್ತಿನ ದಿವಸ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾವು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಲ್ಲಿ ಇದ್ದಂತಹ ಸೀನಿಯರ್ಸ್ ಮಿಸ್ತ್ರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ಎಲ್ಲ ನಾವು ನಿರಿ ನಮ್ಮ ನಿರೀಕ್ಷೆಯಂತೆ ಎಲ್ಲರೂ ಕೂಡ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಟ್ಟರು. ನಾವು ಕರೆದಂಥ ಎಲ್ಲ ಅತಿಥಿಗಳು ಆಗಲಿ, ಕಾರ್ಮಿಕರು ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಯಶಸ್ವಿಯನ್ನು ಕೊಟ್ಟಿದ್ದಾರೆ. ಆ, ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಿಸ್ತ್ರಿಗಳಿಗೆ ಆ, ಕೂಡಿಸಿ ಇವತ್ತಿನ ದಿವಸ ನಾವು ಒಂದು ಎಪ್ಪತ್ತು ಅರವತ್ತು ಎಪ್ಪತ್ತು ಮೇಸ್ತ್ರಿಗಳಿಗೆ ನಾವು ಸನ್ಮಾನವನ್ನು ಮಾಡಿ ಮಾಡಿಕೊಂಡಿದ್ದೇವೆ. ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಮೇಸ್ತ್ರಿ ಒಂದು ಎರಡ್ನೂರ ಆಗಲಿ ಅಥವಾ ಎರಡ್ನೂರ ಐವತ್ತಾಗಲಿ ಸೀನಿಯರ್ ಮೇಸ್ತ್ರಿಗೆ ಕರೆಸಿ ನಾವು ಸನ್ಮಾನ ಮಾಡ್ಬೇಕಂತೇಳಿ ನಮ್ಮ ನಿರೀಕ್ಷೆ ಇದೆ. ತಾವೆಲ್ಲರ ಸಹಕಾರದಿಂದ ನಾವು ಮಾಡುವಂತ ಪ್ರಯತ್ನದಲ್ಲಿ ಕೂಡ ಇದ್ದೇವೆ.
ಎಷ್ಟು ಲೇಬರ್ ಕಾರ್ಡ್ ಇದು ಮಾಡಿದ್ರು?
ಈಗ ಕನಿಷ್ಠ ನಾವು ಒಂದು ಐದ್ನೂರು ಕಾರ್ಡ್ಗಳನ್ನು ಮಾಡಿದ್ದೇವೆ ಸರ್.
ಈಗ ಅರ್ಜಿ ಕೊಟ್ಟಿರ್ತೀವಿ.
ಅರ್ಜಿ ಕೊಟ್ಟಿದ್ದೇವೆ.
ಏನೇನು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು?
ಅದಕ್ಕೆ ಹೊಸ ಕಾರ್ಡ್ ಮಾಡಿಸ್ಬೇಕಂದ್ರೆ ಫಸ್ಟ್ ಮೊದಲನೇದಾಗಿ bank passbook, Aadhaar card, PAN card, ಆಮೇಲೆ ಫ್ಯಾಮಿಲಿ ಫೋಟೋಸ್ ಕೂಡ ಇದಕ್ಕೆ ಬೇಕಾಗುತ್ತದೆ.
ಇದು ಅರವತ್ತು ವರ್ಷ ಮ್ಯಾಲಿದ್ದವ್ರಿಗೆ ಕಾರ್ಡ್ ಇಲ್ಲ.
ಹ್ಮ್
ಅವ್ರದ್ದು ಇದು ಮಾಡ್ತೀವಿ ಸರ್.
ಸರ್, ಪ್ರಯತ್ನ ಮಾಡ್ತೀವಿ ಸರ್. ಯಾಕಂದ್ರೆ ಅರವತ್ತು ವರ್ಷ ಆದ ನಂತರ ಅವ್ರಿಗೆ ಡಿ- ಸ- ಕಾರ್ಮಿಕ ಇಲಾಖೆಯಿಂದ ರಿಟೈರ್ಮೆಂಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಇದು ಅದು ಹಳೆಯ ಪದ್ಧತಿ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಂದು ಯಾವುದೋ ಒಂದು ಕಾರ್ಡನ್ನು, ಲೇಬರ್ ಕಾರ್ಡ್ ಆಗಲಿ, ಅಷ್ಟು ಸೌಲಭ್ಯ ಇಲ್ಲ ಅಂದ್ರೂ ಅದ್ ಅನುಕೂಲ ಇದ್ದಂತ ಒಂದು ಕಾರ್ಡ್ಗಳನ್ನು ಮಾಡಿಕೊಡ್ಬೇಕಂತೇಳಿ ನಾನು ಕಾರ್ಮಿಕರ ಇಲಾಖೆ ವತಿಯಿಂದ ನಾನು ಕೇಳ್ಕೊಳ್ತೇನೆ ಅವ್ರಿಗೆ.
ಮೊದ್ಲು ಲೇಬರ್ ಕಾರ್ಡ್ ಒಂದು ಈ ಮೂರು ವರ್ಷದ ಇತ್ತು ಮೇಡಮ್ ಸರ್. ಈಗ ಒಂದ್ ವರ್ಷದ ಬಂದೈತಿ. ಈಗ ಕರ್ನಾಟಕ ಏನ್ ಮೂರ್ ವರ್ಷದ ಮಾಡ್ಕೊಡ್ತೀರಾ, ಒಂದು ವರ್ಷದ ಮಾಡ್ತೀರಾ?
ಮೊದಲು ಒಮ್ಮೆ ರಿಜಿಸ್ಟರ್ ಮಾಡಿಸಿದ್ರೆ ಒಂದು ಕಾರ್ಡು ಮೂರು ವರ್ಷ ಇರುತ್ತೈತೆ ಸರ್. ಒಂದು ಮೂರು ವರ್ಷ ಆದ ನಂತರನ ರಿನ್ಯೂವಲ್ ಮಾಡಿಸೋದು ಇತ್ತು. ಆದ್ರೆ ಈಗ ಇತ್ತಿತ್ತಲಾಗ ಒಂದ್ ವರ್ಷಕ್ಕೆ ರಿನ್ಯೂವಲ್ ಮಾಡಿಸೋದು ಅಂತ ಹೇಳಿ ಕಾರ್ಮಿಕ ಇಲಾಖೆದವ್ರು ಮಾಡಿದ್ದಾರೆ. ಅವ್ರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಅದೇನು ಮೂರು ವರ್ಷಕ್ಕೆ ಇತ್ತು ಅದೇ ರೀತಿ ನಮ್ಗೆ ಮುಂದುವರಿಸ್ಬೇಕಂತ ಹೇಳಿ ನಾವು ಕಾರ್ಮಿಕರ ಇಲಾಖೆಯಲ್ಲಿ ಆಗ್ಲಿ ಅಥವಾ ನಮ್ಮ ಕಾರ್ಮಿಕರ ಮಿನಿಸ್ಟರ್ ಆದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಲ್ಲಿ ನಾವು ವಿನಂತಿ ಮಾಡುತ್ತೇವೆ.
ಇದ್ರ ಬಗ್ಗೆ ಏನು?
ಅದ್ರ ಬಗ್ಗೆ ಏನ್ ಅನ್ನಕೇನ್ರೆ ನಮ್ಗೆ ಸಾಕಷ್ಟು ತೊಂದರೆಗಳು ಆಗ್ತಾ ಇದಾವೆ ನಮ್ಮ ಕಾರ್ಮಿಕರಿಗೆ. ಮೊದ್ಲೇ ಮೂರು ವರ್ಷದಿತ್ತು, ಈಗ ಒಂದು ವರ್ಷದ ಮಾಡಿದ್ದಾರೆ. ಅದು ಯಾವ್ದ್ರ ಸಲುವಾಗಿ ಮಾಡಿದ್ದಾರೆ ಅವ್ರಿಗೆ ಗೊತ್ತದು. ಅದ್ರ ಏನ್ ಅದರಿಂದ ಏನ್ ಸಮ ಸಮಸ್ಯೆಗಳು ಇದೆ ಅದು ನಮ್ಮ ಲಾಡ್ ಸಾಹೇಬ್ರಿಗೆ ಗೊತ್ತು, ನಮ್ಮ ಕಾರ್ಮಿಕ ಮಿನಿಸ್ಟರ್ಗೆ ಗೊತ್ತು. ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಮೂರು ವರ್ಷದ ನಮ್ಗೆ ಮಾಡಿಕೊಡ್ಬೇಕು ಅವ್ರು. ಮೂರು ವರ್ಷದ ಯಾಕೆ ಮಾಡಿಕೊಡ್ಬೇಕಂದ್ರ ಒಂದ್ ವರ್ಷ ಅಂತ ಹೇಳಿ ಅವ್ರು ಮ- ಹೇಳಿದ್ದಾರೆ. ಆದ್ರೆ ನಮ್ ಕೈಗೆ ಕಾರ್ಡ್ ನಮ್ ಕೈಗೆ ಬರುವ ಮಟ ಅಂದ್ರೆ ಮೂರ್ ತಿಂಗಳು ಆಗತೈತೆ ಅದು. ಉಳಿತ ಏಳು ಏಳು ತಿಂಗಳ, ಅದ್ ಏಳು ತಿಂಗಳೊಳಗೆ ಸಮಯ ಇರುದಿಲ್ಲ. ಹಾಗೂ ಪದೇ ಪದೇ ಮನುಷ್ಯ ಬೇಜಾರಾಗ್ತೈತೆ ಕಾರ್ಮಿಕರಿಗೆ. ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು, ಆ ರೀತಿ ಬಹಳ ತೊಂದರೆಗಳು ಆಗ್ತಾ ಇದಾವೆ ನಮ್ಗೆ ಕಾರ್ಮಿಕರಿಗೆ. ಮತ್ತೊಂದು ದೊಡ್ಡ ಬೇಸರ ಏನಪ್ಪಾ ಅಂದ್ರೆ ಕಾರ್ಡ್ ನಮ್ಗೆ ಮೂರ್ ತಿಂಗಳು ಬಿಟ್ಟೆ ನಮ್ಗೆ ಕೈಯಾಗ ಸಿಗಾಕತೈತೆ ರಿಜಿಸ್ಟರ್ ಕೊಟ್ಟ ಮೇಲೆ. ಅದೇ ಅವರು ಒಂದೇ ತಿಂಗಳಾಗ ನಮ್ಗೆ ಕಾರ್ಡ್ ನಮ್ಗೆ ಕೊಳ್ಳಿ ರಿನ್ಯೂವಲ್ ಮಾಡಿ, ನಾವು ಒಂದ್ ವರ್ಷಕ್ಕೆ ನಾವು ಅದಕ್ಕೆ ಬದ್ಧರಾಗಿರ್ತೇವೆ, ಒಪ್ಕೋತೀವಿ ಅವ್ರ ಕಂಡೀಷನ್ಗೆ. ಮತ್ತ್ ಮೂರ್ ತಿಂಗಳ ಒಮ್ಮೆ ನಾವು ಮೂರ ನಾಲ್ಕು ತಿಂಗಳು ಆಗ್ತಾ ಇದೆ ರಿನ್ಯೂವಲ್ ಕೊಟ್ರೆ. ಆದ್ರೆ ಹಂಗ ಮೂರ್ ತಿಂಗಳ ನಾಲ್ಕು ತಿಂಗಳಿಗೆ ನಾವು ಕೊಡ್ತೇವೆ ಅಂದ್ರೆ ನಮ್ಗೆ ಮೂರ್ ವರ್ಷದ ರಿನ್ಯೂವಲ್ ಮಾಡ್ಕೊಡ್ಬೇಕಂತೇಳಿ ನಾವು ಕಾರ್ಮಿಕ ಇಲಾಖೆಗೆ ಕೇಳ್ಕೊತೇವೆ.
ಸರ್, ಮತ್ತೇನಾದ್ರು ಬೇಡಿಕೆ ಇದೆಯಾ ಸರ್?
ಬೇಡಿಕೆ ಅಂದ್ರೆ ಬಹುದಿನಗಳ ಬೇಡಿಕೆ, ಎಲ್ಲರಿಗೂ ಮನೆ ಕಟ್ಕೊಡ್ತೀವಿ, ನಮ್ಮೆಲ್ಲ ಕಾರ್ಮಿಕರಿಗೆ ಮನೆ ಇರಾಕ ಮನಿನೇ ಇಲ್ಲ. ಇದ ಒಂದ್ ಬಹು ದಿನದ ಬೇಡಿಕೆ ಐತಿ. ನಮ್ಮ ಇದ್ದಂತ ಇವತ್ತಿನ ಸರ್ಕಾರ ಇದೊಂದು ಮಾಡಿಕೊಟ್ರೆ ಬಹಳ ಚೆನ್ನಾಗಿರ್ತೈತೆ. ನಮ್ಗ್ ನಮ್ಗ ನಮ್ಗ ಅಂತಲ್ಲ, ಇಡೀ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಒಂದ್ ನೆರಳಿನ ವ್ಯವಸ್ಥೆ, ಮನಿ ವ್ಯವಸ್ಥೆ ಇಲ್ಲಪ್ಪ ಅಂದ್ರೂ ಒಂದು ಇಪ್ಪತ್ತ್ ಮೂವತ್ತರದ ಒಂದು ಸೈಡ್ ಕೊಟ್ರು ಕೂಡ ನಾವು ಕಟ್ಟಿಸ್ಕೊಳಕ್ ನಾವು ಸಿದ್ಧದೇವೆ. ಅದಕ್ಕೆ ಒಟ್ಟು ಏನಾದ್ರು ಒಂದು ಆಸರೆ ನಮ್ಮ ಕಾರ್ಮಿಕರಿಗೆ ಮಾಡಿಕೊಡ್ಬೇಕಂತೇಳಿ ನಾನು ಇದು ವೇದಿಕೆ ಮುಖಾಂತರ ಅವ್ರ ಕಲ್ಲಿ ಅವರಲ್ಲಿ ಕೇಳ್ಕೊತೇನೆ. ಅರವತ್ತು ವರ್ಷ ನಂತರ ನಮ್ಮ ಕಟ್ಟಡ ಕಾರ್ಮಿಕರು ರಿಟೈರ್ಮೆಂಟ್ ಆಗ್ತಾರೆ. ಅವ್ರಿಗೆ ಪ್ರತಿ ತಿಂಗಳಿಗೆ ಮೂರು ಸಾವಿರ ಅಂಥೇಳಿ ಪಿಂಚಣಿ ಸರ್ಕಾರದಿಂದ ಬರ್ತೈತೆ. ಈ ಪಿಂಚಣಿಯನ್ನು ಆದಷ್ಟು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತೇಳಿ ನಾವು ಸರ್ಕಾರದಿಂದ ಆಗಲಿ ಅಥವಾ ನಮ್ಮ ಕಾರ್ಮಿಕರ ಇಲಾಖೆಯಲ್ಲಿ ನಮ್ಮ ಒಂದು ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಬೇಗನೆ ಈಡೇರಿಸಬೇಕಂತೇಳಿ ಅವರಲ್ಲಿ ಅವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ.
ಮತ್ ಮುಂದ ಹಿಂದೆ ಎಲ್ಲ ಮಾಡಿದ್ದು ಮೆಲಕ್ ಹಾಕಕ್ಕ ನಿಮ್ಗೆಲ್ಲರಿಗೂ ಸನ್ಮಾನ ಇಟ್ಕೊಂಡಿದ್ದ ನಮ್ ಕಾಜಿ ಅವ್ರದ ಮತ್ತ ನಮ್ಮ ಪ್ರಿಯಾಂಕಾ ಮೇಡಮ್ ಅವರು ಇವರೆಲ್ಲ ಕೂಡಿ ವಿಚಾರ ಮಾಡಿ ಡಿಸ್ಕಸ್ ಮಾಡಿ ಮೊದಲು ನಾವೇನಾದ್ರೂ ಒಂದು ಹೆಜ್ಜೆ ಇಡ್ಬೇಕಂದ್ರ ನಮ್ಮ ಹಿಂದೆ ಹಿರಿಯರು ಏನ್ ದುಡ್ದಾರಲ್ಲ ಅವ್ರಿಗೆ ನಾವು ಸನ್ಮಾನ ಮಾಡಿ ಇಲ್ಲಿಂದ ನಾವು ಮುಂದಿನ ಎರಡನೇ ಹೆಜ್ಜೆ ಇಡೋಣ. ಈಗ ಮಾಡ್ತಕ್ಕಂಥವ್ರಿಗೆ ಆ ಅದೇ ರೀತಿಯೊಳಗೆ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ಸಂತೋಷ್ ಲಾಡ್ ಸಾಹೇಬ್ರಿಗೆ ಕರ್ಸಿ ಅವ್ರ ಕಡೆಯಿಂದ ಉದ್ಘಾಟನೆ ಮುಖಾಂತರ ತಮ್ಗೆಲ್ಲರಿಗೆ ಸನ್ಮಾನ ಅಂತ ಇಟ್ಕೊಂಡಿದ್ವಿ. ಅದೇನೋ ಆಗಿ ಸಾಹೇಬ್ರದ್ದು ಕಾರ್ಯಕ್ರಮ ಅಲ್ಲಿ ಅಧಿವೇಶನ ಒಂದ್ ಬಂದು ಏನೋ ಬಂದು ನಮ್ಗೆ ಟೈಮ್ ಫಿಕ್ಸ್ ಅಲ್ಲಾರ್ಕ ಆ ಇದ್ದಿದ್ರೊಳಗ ಮಾಡತ್ತೀವಿ. ಆ ಸೊ ಮುಂದಿನ ದಿನಮಾನದಾಗ ಆ ಇಲ್ಲೇ ಹುಬ್ಳಿ ಒಳಗ ಇದ ದರ್ಗಾದ ಬಾಜು ಒಂದು ಪ್ಲೇಸ್ ಫಿಕ್ಸ್ ಮಾಡತ್ತೀವಿ. ಮುಂದಿನ ದಿನಮಾನದಾಗ ಸಂತೋಷ್ ಲಾಡ್ ಸಾಹೇಬ್ರನ್ನ ವೇದಿಕೆ ಕರೆಸಿ ನಿಮ್ಮ ಬೇಡಿಕೆ ಏನೇನ್ ಅದಾವಲ್ಲ ಪ್ರತಿಯೊಂದು ಸಾಹೇಬ್ರ ಕಡೆಯಿಂದ ಅಲ್ಲೇ ಘೋಷಣೆ ಮಾಡುವಂತದನ್ನ ನಾವೊಂದು ದಿಟ್ಟ ನಿರ್ಧಾರ ತಗೊಂಡಿವಿ. ನಿಮ್ಮೆಲ್ಲರ ಜೊತೆಗೂ ಹಗಲಿ ರಾತ್ರಿ ನಿಂತು ನಾವು ದುಡಿಯಾಕ ತಯಾರಿದ್ದೇವೆ ಅಂತ ಹೇಳಿ ಆ ಇಷ್ಟೊತ್ತವರೆಗೂ ನನಗೆ ಮಾತಾಡಕ್ಕೆ ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಾನು ಒಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.